Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಸುಳಿದೆ ತಂಗಾಳಿಯಂತೆ ಕತೆಯ ಮೊದಲನೇ ಭಾಗ. ಇದು ಒಂದು ಲವ್ ಸ್ಟೋರಿ. ಈ ಕತೆಯನ್ನು ಕೇಳಿ ಹೇಗಿದೆ ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಈ ಕತೆಗೂ ಕೂಡ ನಿಮ್ಮ ಪ್ರೋತ್ಸಾಹ ಮೆಚ್ಚುಗೆ ಸದಾ ಇರಲಿ. Thank you. ಇನ್ನು ಎಷ್ಟೊತ್ತು ನೀನು ಬರೋದಕ್ಕೆ? ಯಾವಾಗಲೂ ನಾನೇ ಬಂದು ಕಾಯ್ತಿರ್ತೀನಿ ನಿನಗೋಸ್ಕರ, ಬೇಗ ಬರೋಕ್ಕಾಗೋದಿಲ್ವ ನಿನಗೆ? ಫೋನಿನಲ್ಲಿ ಒಂದೇ ಉಸಿರಿನಲ್ಲಿ ಬೈಯುತ್ತಿದ್ದಳು ಹುಡುಗಿ. ತನ್ನ ಪ್ರಿಯಕರನನ್ನು ಕಾಣುವ ತವಕ ಅದು ಹೊಸದೇನಲ್ಲ ಅವಳಿಗೆ, ಪ್ರತಿದಿನವೂ ಇದ್ದದ್ದೇ. ಬೆಳಗಿನಿಂದ ಇದ್ದ ಎಲ್ಲ ಒತ್ತಡ ಯೋಚನೆಗಳನ್ನು ಮರೆತು ಅವನಿಗೆಂದೇ ಕಾಯುತ್ತಾ ನಿಂತಿದ್ದಳು ಕಾಫಿ ಶಾಪಿನ ಮುಂದೆ. ಬರ್ತಿದ್ದೀನಿ, 5 ನಿಮಿಷ ಅಷ್ಟೇ, ಈಗ ನಾನು ಬೈಕ್ ಮೇಲಿದ್ದೀನಿ, ಫೋನ್ ಇಡು ಎಂದನವ. ಯಾವಾಗಲೂ ನಾನೇ ಕಾಯಬೇಕು ಇವನಿಗೆ, ಮದುವೆ ಆದಮೇಲೂ ಹೀಗೆ ಕಾಯಿಸ್ತಾನೇನೋ ಎಂದುಕೊಂಡು ತುಟಿಯಂಚಲ್ಲಿ ನಕ್ಕವಳು ಕಾಫಿ ಕುಡಿಯಲು ಬಂದು ಹೋಗುತ್ತಿರುವವರನ್ನೇ ನೋಡುತ್ತಾ ಕುಳಿತಳು. ಮಮ್ಮ ಮಮ್ಮ ಎಂದು ಕರೆಯುತ್ತಿರಲಿಲ್ಲ ಅವಳು, ಮನೆಯ ಹಂಚು ಹಾರಿ ಹೋಗುವ ಹಾಗೆ ಕಿರುಚುತ್ತಿದ್ದಳು. ಏನಾಯಿತು ಸ್ವೀಟಿ, ಯಾಕೆ ಹಾಗೆ ಕಿರಿಚ್ತಿದೀಯಾ ಎನ್ನುತ್ತಾ ಅವಳ ಕೋಣೆಗೆ ಬಂದರು ಅವಳ ತಾಯಿ ಸೌಭಾಗ್ಯ. ಬಿಸಿನೀರು ಬರ್ತಿಲ್ಲ ಬಾತ್ರೂಮ್ನಲ್ಲಿ, ಮೊದಲೇ ನೋಡಬೇಕು ಅಲ್ವಾ? ಎಲ್ಲಿ ವನಿತಾ? ಕೋಪದಿಂದ ಅರಚುತ್ತಿದ್ದಳು. ವನಿತಾ ಮಾರ್ಕೆಟ್ಗೆ ಹೋಗಿದ್ದಾಳೆ ತರಕಾರಿ ತರೋದಕ್ಕೆ ಎಂದರು. ವನಿತಾ ಅವರ ಮನೆಯ ಮುಖ್ಯ ಕೆಲಸದವಳು. ಆದರೆ ಈ ಸುಂದರಿಯ ಎಲ್ಲ ಕೆಲಸ ನಿಭಾಯಿಸುವವಳು ಅವಳೇ. ಹೋಗೋದಕ್ಕೂ ಮೊದಲು ನನಗೆ ಬೇಕಾಗಿದ್ದ ಎಲ್ಲ ಅರೇಂಜ್ಮೆಂಟ್ಸ್ ಮಾಡಿ ಹೋಗಬೇಕು ಅಂತ ಗೊತ್ತಿಲ್ವಾ ಅವಳಿಗೆ? ಅವಳ ಮೊಗ ಕೆಂಪಾಗಿತ್ತು ಕೋಪಕ್ಕೆ. ಅಯ್ಯೋ, ಅದಕ್ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ? ಅವಳು ನಿನಗೆ ಮಾಡಬೇಕಿದ್ದ ಸಲಾಡ್, ಕಾಫಿ ಎಲ್ಲನೂ ಮಾಡಿದಾಳೆ, ಕೋಣೆನೂ ಕ್ಲೀನ್ ಮಾಡಿದಾಳೆ. ಬಿಸಿನೀರು ಬರೋದು ಇವತ್ತು ನಿಂತಿರಬೇಕು, ಅದಕ್ಕೆ ಅವಳಿಗೆ ಗೊತ್ತಾಗಿಲ್ಲ. ನೀನು ನನ್ನ ರೂಮ್ನಲ್ಲಿ ಸ್ನಾನ ಮಾಡು ಹೋಗು ಎಂದರು. ಅವಳ ಕೋಪಕ್ಕೆ ಎಂದೂ ತಲೆ ಕೆಡಿಸಿಕೊಳ್ಳುವವರಲ್ಲ ಸೌಭಾಗ್ಯ. ನೀನು ಅವಳ ಪರವಾಗಿ ಮಾತಾಡಬೇಡ ಮಮ್ಮ ಎಂದವಳು ತನ್ನ ಟವಲ್ ಜೊತೆಗೆ ಬಾತ್ರೂಮ್ ಹಿಡಿದು ಕೋಣೆಯಿಂದ ಹೊರಬಂದು ಪಕ್ಕದಲ್ಲಿದ್ದ ತನ್ನ ತಾಯಿಯ ಕೋಣೆ ಹೊಕ್ಕಳು. ಇವಳ ಕೋಪ ಹಾರಾಟ ಎಲ್ಲ ಯಾವಾಗ ಕಡಿಮೆ ಆಗುತ್ತೋ ಎಂದುಕೊಂಡ ಸೌಭಾಗ್ಯರವರು ಕೆಳಗೆ ನಡೆದರು. ಏನಾಯಿತು ಸುಮಾ, ಯಾಕೆ ಪಾಪು ಹಾಗೆ ಚೀರ್ತಿದ್ಲು? ಎದುರಾಗಿ ಕೇಳಿದರು ಅವರ ಪತಿ ಹರೀಶ್ ರಾಜ್. ನಿಮ್ಮ ಪಾಪುಗೆ ಪ್ರತಿದಿನ ಕೋಪ ಮಾಡ್ಕೊಳ್ಳದೆ ಇದ್ದರೆ ದಿನ ಕಳೆಯೋದೇ ಇಲ್ಲ ಅನಿಸುತ್ತೆ ಎಂದರು ಸೌಭಾಗ್ಯ ಮಗಳನ್ನು ಆಡಿಕೊಳ್ಳುತ್ತಾ. ಯಾಕೆ ಹಾಗಂತೀಯ, ನನಗಿರೋ ಒಬ್ಬಳೇ ಮುದ್ದಿನ ಮಗಳು ಅವಳು ಎಂದ ಹರೀಶ್ರವರು ಪತ್ನಿಯ ಜೊತೆ ಅಡುಗೆ ಮನೆಯತ್ತ ಬಂದು ಡೈನಿಂಗ್ ಟೇಬಲ್ ಬಳಿ ಕುಳಿತರು. ನಿಮ್ಮ ಈ ಮುದ್ದಿನಿಂದಾನೇ ಅವಳು ಇಷ್ಟೊಂದು ಮೊಂಡಾಗಿರೋದು ರೀ ಎಂದವರು ಫ್ಲಾಸ್ಕ್ನಲ್ಲಿದ್ದ ಟೀಯನ್ನು ಕಪ್ಗೆ ಸುರಿದು ಅವರ ಕೈಗೆ ತಂದಿಟ್ಟರು.
ಇರೋದು ಒಬ್ಳು ಮಗಳು, ಕೋಟಿಗಟ್ಟಲೆ ಆಸ್ತಿ. ಇದನ್ನ ಅವಳಿಗೋಸ್ಕರನೇ ಅಲ್ವಾ ಮಾಡಿರೋದು ನಾನು. ಅವಳಿಗಿಷ್ಟ ಬಂದಾಗಿರಲಿ ಬಿಡು ಭಾಗ್ಯ ಎಂದರು. ಮಗಳ ಮೇಲೆ ಆಕಾಶದೆತ್ತರದಷ್ಟು ಪ್ರೀತಿ ಹರೀಶರಿಗೆ. ಸೌಭಾಗ್ಯರವರಿಗಿಂತ ಅವರ ಮುದ್ದು ಹೆಚ್ಚೇ. ಆಸ್ತಿ ಹಣ ಯಾವತ್ತೂ ಜೀವನದಲ್ಲಿ ಖುಷಿ ತಂದುಕೊಡೋದಿಲ್ಲ ರೀ. ಹಣ ಇದ್ರೇನೆ ಜಗತ್ತು, ಹಣದಿಂದಲೇ ಜೀವನ ಭಾಗ್ಯ. ನಿನಗೆ ಇದೆಲ್ಲ ಗೊತ್ತಾಗೋದಿಲ್ಲ. ಯಾಕಂದರೆ ನೀನು ಯಾವಾಗಲೂ ಒಳ್ಳೆಯದನ್ನೇ ಹೇಳ್ತೀಯ, ಒಳ್ಳೆಯದನ್ನೇ ಯೋಚನೆ ಮಾಡ್ತೀಯ. ಈ ಜಗತ್ತಲ್ಲಿ ಕೆಟ್ಟತನನೂ ಇದೆ, ಅದು ನನಗೆ ಚೆನ್ನಾಗಿ ಗೊತ್ತಿದೆ. ನಾನು ಕಷ್ಟಪಟ್ಟ ಹಾಗೆ ನನ್ನ ಮಗಳು ಕಷ್ಟಪಡಬಾರ್ದು ಅಲ್ವಾ, ಅದಕ್ಕೆ ಈ ಆಸ್ತಿ ಹಣ ಎಲ್ಲ ಎಂದವರು ಕಷ್ಟದಲ್ಲೇ ಬೆಳೆದು ಬಂದವರು. ನನಗೆ ಅರ್ಥ ಆಗುತ್ತೆ ರೀ ಎಂದರು ಭಾಗ್ಯ. ಇಬ್ಬರ ಮಾತುಗಳು ಸಾಗಿದವು. ಹರೀಶ್ ರಾಜ್ ಒಬ್ಬ ಸಾಫ್ಟ್ವೇರ್ ಕಂಪನಿಯ ಮಾಲೀಕರು. ಜೊತೆಗೆ ಶೇರ್ ಮಾರ್ಕೆಟ್ನಲ್ಲಿ ಪ್ರತಿದಿನ ಲಕ್ಷಾಂತರ ಹಣ ಗಳಿಸುವ ಬಿಸಿನೆಸ್ ಮ್ಯಾನ್. ಚಿಕ್ಕಂದಿನಿಂದಲೂ ಕಷ್ಟಗಳನ್ನೇ ನೋಡಿಕೊಂಡು ಕಷ್ಟಗಳಲ್ಲೇ ಬೆಳೆದವರು ಓದಿನ ನಂತರ ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿದರು. ಅವರ ಕಷ್ಟಗಳನ್ನು ಕಂಡಿದ್ದ ದೇವರು ಅವರು ಕೇಳದ ಸುಖವನ್ನು ಧಾರೆ ಎರೆದಿದ್ದ ಅವರು ಶೇರ್ ಮಾರ್ಕೆಟ್ಗೆ ಕಾಲಿಟ್ಟಾಗ. ಅವರ ಅದೃಷ್ಟ ಎಂಬಂತೆ ನಿಧಾನವಾಗಿ ಅವರ ಶೇರ್ ಮಾರ್ಕೆಟ್ ಲಾಭ ಕಂಡಿತು. ಅದೇ ಲಾಭದಿಂದ ಜೊತೆಗಿದ್ದ ಗೆಳೆಯರ ಸಹಾಯದಿಂದ ಅವರ ಜೊತೆಗೂಡಿ ಸ್ವಂತ ಕಂಪನಿ ತೆರೆದವರು ಶ್ರಮಪಟ್ಟು ಕಂಪನಿಯನ್ನು ಬೆಳೆಸಿದರು. ಈ ಎಲ್ಲದರಲ್ಲೂ ಅವರಿಗೆ ಜೊತೆಯಾಗಿದ್ದು ಪತ್ನಿ ಸೌಭಾಗ್ಯ. ಹೀಗೆ ಬೇರೆ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದವರು ಪರಿಚಯವಾಗಿ ಪ್ರೀತಿ ಬೆಳೆದಿತ್ತು. ಅವರ ಪ್ರೀತಿಯ ಗುರುತು ಒಬ್ಬಳೇ ಮಗಳು. ಅವಳು ಭೂಮಿಗೆ ಬರುವಾಗಲೇ ಹರೀಶ್ ದಂಪತಿಗಳಿಗೆ ಡಾಕ್ಟರ್ ಹೇಳಿಬಿಟ್ಟಿದ್ದರು ಮತ್ತೆ ಮಕ್ಕಳಾಗುವುದಿಲ್ಲ ಎಂದು. ಭಾಗ್ಯರವರ ಗರ್ಭಕೋಶದಲ್ಲಿ ತೊಂದರೆ ಕಂಡಿತ್ತು ಆಗ. ಹಾಗಾಗಿ ಮಗಳೊಬ್ಬಳೇ ಎಂದು ಅತಿ ಮುದ್ದಿನಿಂದ ಬೆಳೆಸಿದ್ದರು. ಸರ್, ಸರ್ ಬಾಗಿಲಲ್ಲಿ ಕೂಗು ಕೇಳಿತು ಅವರಿಬ್ಬರ ಮಾತುಗಳು ಸಾಗಿದ್ದಾಗಲೇ. ಧ್ವನಿ ಕೇಳಿಯೇ ಗುರುತಿಸಿದವರು ವಾಸು ಬಾ ಹೇಳು ಏನು ಎಂದರು ಮುಂದೆ ಬಂದ ವ್ಯಕ್ತಿಗೆ. ಸರ್, ನಾಳೆ ಬೆಳಗ್ಗೆ ನಾನು ಬರೋದು ಸ್ವಲ್ಪ ತಡ ಆಗಬಹುದು. ಯಾಕೋ, ಏನಾದರೂ ಕೆಲಸ ಇತ್ತಾ? ಆತ್ಮೀಯತೆಯಿಂದ ಕೇಳಿದರು. ಕೆಲಸ ಏನಿಲ್ಲ ಸರ್, ನಾಳೆ ನನ್ನ ಮಗನ ಹುಟ್ಟಿದ ಹಬ್ಬ ಸರ್, ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿ ಬರೋದು ತಡ ಆಗುತ್ತೆ ಎಂದರು. ನಾಳೆ ಆ ಹುಡುಗಾಟದ ಹುಡುಗನ ಬರ್ತ್ಡೇ ಏನು? ಹಾಗಾದರೆ ನಾಳೆ ಮನೆಗೆ ಬಂದು ಹೋಗೋದಕ್ಕೆ ಹೇಳಿ ವಾಸು. ಪ್ರತಿ ವರ್ಷ ಅವನ ಹುಟ್ಟಿದ ಹಬ್ಬ ಮರೆತು ಬಿಡ್ತೀನಿ ನಾನು ಎಂದರು ಸೌಭಾಗ್ಯ. ಆಯಿತು ಮೇಡಮ್, ಹೇಳ್ತೀನಿ ಎಂದರು ಗೌರವದಿಂದ. ಸರಿ ಹೋಗ್ಬಾ ಎಂದರು ಹರೀಶ್. ವಾಸು ಅಲ್ಲಿಂದ ನಡೆದರು. ಹರೀಶ್ ವಾಸುರವರನ್ನು ನೋಡುತ್ತಿರುವುದು ಈಗಲೋ ಆಗಲೋ ಅಲ್ಲ, ಸುಮಾರು ವರ್ಷಗಳಿಂದ. ತಾವು ಹೊಸ ಕಂಪನಿ ಶುರು ಮಾಡಿದಾಗ ಕೆಲಸ ಕೇಳಿಕೊಂಡು ಬಂದಿದ್ದರು ವಾಸು ಹರೀಶರ ಬಳಿ.
ಹೆಚ್ಚು ಓದದ ವಾಸುರವರಿಗೆ ತಮ್ಮ ಆಫೀಸಿನ ಸಣ್ಣ ಪುಟ್ಟ ಕೆಲಸಗಳನ್ನು ನೋಡಿಕೊಳ್ಳಲು ಕೊಟ್ಟಿದ್ದರು. ಕಂಪನಿ ಬೆಳೆದಂತೆ ತಮ್ಮ ಕೆಲಸದ ಆಗು ಹೋಗುಗಳನ್ನು ನೋಡಿಕೊಳ್ಳಲು ನೇಮಿಸಿದರು. ಅವರಿಬ್ಬರ ಆತ್ಮೀಯತೆ ಎಂದೂ ಸ್ನೇಹವಾಗದಿದ್ದರೂ ಮನುಷ್ಯತ್ವ, ನಿಯತ್ತಿನ ಮೇಲೆ ನಿಂತಿತ್ತು ಅವರಿಬ್ಬರ ಬಾಂಧವ್ಯ. ಹರೀಶ್ ತಮ್ಮ ಯಜಮಾನಿಕೆ ದಾಟಿ ಅವರನ್ನು ಕಂಡವರಲ್ಲ. ವಾಸು ಕೂಡ ತಮ್ಮ ಗೆರೆ ದಾಟಿ ಬರದ ಸ್ವಾಭಿಮಾನಿ ವ್ಯಕ್ತಿ. ವಯಸ್ಸು 60 ಆಗಿತ್ತು. ಆದರೂ ಹರೀಶರ ಮನೆಯ ಸೇವೆ ಮಾಡುವುದನ್ನು ಬಿಟ್ಟಿರಲಿಲ್ಲ ಅವರು. ಅವರಿಗೆ ವಯಸ್ಸಾದರೂ ಹರೀಶರು ಕೆಲಸದಿಂದ ಅವರನ್ನು ತೆಗೆದಿರಲಿಲ್ಲ. ಅವರ ಕೆಲಸಗಳನ್ನು ಕಡಿಮೆ ಮಾಡಲು ಮ್ಯಾನೇಜರ್ ಒಬ್ಬರನ್ನು ನೇಮಿಸಿದ್ದರೇ ವಿನಃ ಅವರನ್ನು ಮಾತ್ರ ದೂರ ಮಾಡಿರಲಿಲ್ಲ. ವಯಸ್ಸಾದರೂ ಕೆಲಸ ಬಿಟ್ಟು ರೆಸ್ಟ್ ಮಾಡೋದಿಲ್ಲ ನೋಡಿ ಅವರು ಎಂದ ಸೌಭಾಗ್ಯರವರ ಕಿವಿಗೆ ಬಿದ್ದಿತು ಮಮ್ಮಾ ಎಂಬ ಮಗಳ ಕೂಗು. ಅಪ್ಪನ ಮುದ್ದಿನ ಮಗಳಾದರೂ ಅವಳ ಎಲ್ಲ ಕೆಲಸಕ್ಕೆ ತಾಯಿಯೇ ಬೇಕು. ಮತ್ತೇನಾಯಿತೋ ನೋಡಿ ಇವಳಿಗೆ ಎಂದ ಸೌಭಾಗ್ಯರವರು ಎದ್ದು ಕೋಣೆಯತ್ತ ನಡೆದರು. ಸಾರಿ ಸಾರಿ ಸಾರಿ, ಲೇಟ್ ಆಯಿತು ಎನ್ನುತ್ತಾ ಅವಳ ಮುಂದೆ ಬಂದು ಕುಳಿತನವ. ಅವಳು ಮುಖ ಊದಿಸಿಕೊಂಡು ಕುಳಿತಿದ್ದಳು ಅವ ಎಂದಿನಂತೆ ತಡವಾಗಿ ಬಂದನೆಂದು. ಕುಮುದಾ, ಸಾರಿ ಕಣೆ, ಟ್ರಾಫಿಕ್ ತುಂಬ ಇತ್ತು, ಅದಕ್ಕೆ ಲೇಟಾಯಿತು. ಅವಳನ್ನು ರಮಿಸಬೇಕಲ್ಲ, ಇದು ಪ್ರತಿದಿನದ ಕೆಲಸವೇ ಅವನದ್ದು. ಪ್ರತಿದಿನಾನೂ ಟ್ರಾಫಿಕ್ ಅಂತಾನೆ ಹೇಳ್ತೀಯ ನೀನು. ಒಂದು ದಿನಾನಾದರೂ ಅರ್ಧ ಗಂಟೆ ಮೊದಲೇ ಆಫೀಸ್ ಬಿಡು, ಆಗ ಇಲ್ಲಿಗೆ ಸರಿಯಾದ ಸಮಯಕ್ಕೆ ಬರ್ತೀಯ ಗದರುವಂತೆ ಎಂದವಳು ಹಿಂದೆ ತಿರುಗಿ, ಅಣ್ಣ ಎರಡು ಕಾಫಿ ಎಂದು ಆರ್ಡರ್ ಮಾಡಿದಳು. ಅವಳ ಬೆಳ್ಳನೆಯ ಕೆನ್ನೆಯ ಮೇಲೆ ಅವನನ್ನು ಕಂಡಿದ್ದರ ನಾಚಿಕೆಯ ರಂಗಿದ್ದರೂ ಹುಸಿಮುನಿಸು ಹುಡುಗಿಗೆ ಅವನ ಮೇಲೆ. ಕೆಲಸ ಇದ್ರೆ ನಾನು ಬಿಟ್ಟು ಬರೋದಿಲ್ಲ ಅಂತ ನಿನಗೆ ಗೊತ್ತೇ ಇದೆ ಎಂದವ ಶಿಸ್ತಿನ ಸಿಪಾಯಿ. ನೀನು ಇಲ್ಲಲ್ಲ, ಮಿಲ್ಟ್ರಿನಲ್ಲಿರಬೇಕಿತ್ತು ಎಂದಾಗ ಅವ ನಕ್ಕು ಬಿಟ್ಟ. ಅವನ ನಗುವೇ ಅವಳಲ್ಲಿ ಪ್ರೀತಿ ಹುಟ್ಟಿಸಿದ್ದು. ನಾನಿನ್ನನ್ನು ತುಂಬ ಪ್ರೀತಿಸ್ತೀನಿ ಸಿದ್ಧಾರ್ಥ್ ನುಡಿದಳು ತಾನು ತುಟಿಗಳಲ್ಲಿ ನಗು ಹೊತ್ತು. ಅವನಂತೆಯೇ ಚಂದದ ನಗು, ದುಂಡನೆಯ ಮುದ್ದಾದ ಮುಖ, ಕೆಂಪನೆಯ ಕೆನ್ನೆಯ ಮೇಲಿನ ಮೊಡವೆಗಳು, ಚಿಕ್ಕ ತುಟಿಗಳು, ನೋಡಲು ಪುಟ್ಟ ಬೊಂಬೆಯಂತೆ ಕುಮುದ, ಈ ಸಿದ್ಧಾರ್ಥ್ನ ಮನಕದ್ದ ಮುದ್ದಾದ ಹೆಣ್ಣು. ನಾನು ಅಷ್ಟೇ ಕುಮುದ, ನಿನ್ನನ್ನು ತುಂಬ ಪ್ರೀತಿ ಮಾಡ್ತೀನಿ ಅವಳ ಕೈಮೇಲೆ ಕೈಯಿಟ್ಟು ಎಂದ. ಕಾಫಿ ಹಿಡಿದು ಅಲ್ಲಿನ ಸಪ್ಲೈಯರ್ ಬಂದಾಗ ಎಚ್ಚರವಾಗಿ ಕೈ ಹಿಂದೆ ತೆಗೆದು ಕುಳಿತರು ಇಬ್ಬರು. ನಾಳೆ ಸಂಜೆ ಈ ಕಾಫಿ ಶಾಪ್ ಬೇಡ, ಬೇರೆ ಯಾವುದಾದ್ರೂ ದೊಡ್ಡ ಕಾಫಿ ಶಾಪ್ಗೆ ಹೋಗೋಣ. ಪ್ರತಿದಿನ ಈ ಕಾಫಿ ಕುಡಿದು ಬೇಜಾರಾಗಿದೆ ಎಂದ ಅವಳನ್ನೇ ನೋಡುತ್ತಾ ಜೊತೆಗೆ ಕಾಫಿ ಹೀರುತ್ತಾ. ನಿನ್ನ ಬರ್ತ್ಡೇ ಅಂತ ಬೇರೆ ಜಾಗಕ್ಕೆ ಕರ್ಕೊಂಡು ಹೋಗ್ತಿದೀಯಾ? ಕಣ್ಣಲ್ಲೇ ರೇಗಿಸುತ್ತಾ ಕೇಳಿದಳು.
ಹೌದು ಒಪ್ಪಿಕೊಂಡ ನಾಚದೆ. ಓಕೆ ಹೋಗೋಣ ಅವನ ಖುಷಿಗೆ ಒಪ್ಪಿದಳು. ಇಲ್ಲವಾದರೆ ವ್ಯರ್ಥ ಖರ್ಚನ್ನು ಮಾಡುವವಳಲ್ಲ. ಅವನೂ ಹಾಗೆಯೇ. ನನಗೆ ಗಿಫ್ಟ್ ತಗೊಂಡು ಬರ್ತೀಯಾ ತಾನೆ? ಚೂರೂ ನಾಚಿಕೆ ಇಲ್ಲದೆ ಕೇಳಿದರು ಮಾತಿಗೆ ಕೇಳಿದ್ದನಷ್ಟೆ. ಅವ ಕೇಳದಿದ್ದರೂ ಅವಳು ಉಡುಗೊರೆ ತರುವವಳೇ. ಅವಳು ಆಚರಿಸುತ್ತಿರುವ ಅವನ 4ನೇ ವರ್ಷದ ಬರ್ತ್ಡೇ ಇದು. ಖಂಡಿತ ಎಂದಳು ಅವನ ಮನವರಿತು. ಇಬ್ಬರೂ ಮಾತನಾಡುತ್ತಲೇ ಕಾಫಿ ಕುಡಿದು ಮುಗಿಸಿ ರಸ್ತೆಗೆ ಬಂದರು. ಅವ ಬೈಕ್ ಸ್ಟಾರ್ಟ್ ಮಾಡಿದಾಗ ಅವನ ಹಿಂದೆ ಹತ್ತಿ ಕುಳಿತ ಕುಮುದಾಳನ್ನು ಅವ ಮುಂದಿದ್ದ ಬಸ್ ಸ್ಟಾಪ್ಗೆ ಇಳಿಸಿದ. ಅವಳ ಬಸ್ ಬರುವವರೆಗೂ ಅವಳ ಜೊತೆ ಮಾತನಾಡುತ್ತ ನಿಂತವ ಅವಳು ಹೊರಟ ನಂತರ ತಾನೂ ಮನೆಯತ್ತ ಹೊರಟ. ಜಾಹ್ನವಿ ಅವಳ ಹೆಸರು. ಹರೀಶ್ ಮತ್ತು ಸೌಭಾಗ್ಯರವರ ಒಬ್ಬಳೇ ಮಗಳು. ಅವರಿಬ್ಬರ ಜೀವ ಎಂದರೂ ತಪ್ಪಿಲ್ಲ. ಇವಳು ಕೇಳಿದ್ದನ್ನು ಇಲ್ಲ ಎಂದವರಲ್ಲ ಹರೀಶ್. ಅವಳು ಕೇಳುವ ಮೊದಲೇ ಎಲ್ಲವನ್ನೂ ತಂದುಕೊಟ್ಟವರು. ಅವರ ಅತಿಯಾದ ಪ್ರೀತಿಯಲ್ಲಿ ಬೆಳೆದವಳಿಗೆ ಹಣದ ಬೆಲೆ ಗೊತ್ತಿಲ್ಲ. ಅವಳನ್ನು ಹೆಚ್ಚು ಓದಿಸಬೇಕೆಂದುಕೊಂಡಿದ್ದ ಸೌಭಾಗ್ಯರವರ ಆಸೆಯನ್ನು ನಿರಾಸೆ ಮಾಡಿ ಡಿಗ್ರಿ ಮುಗಿಸಿದ್ದಳಷ್ಟೆ. ಅವಳ ಓದಿನ ಕಡೆ ಗಮನ ಹೋಗದೆ ಇದ್ದದ್ದು ಅವಳ ನೆಚ್ಚಿನ ನೃತ್ಯದಿಂದ. ಡ್ಯಾನ್ಸ್ ಎಂದರೆ ಜೀವ ಆ ಹುಡುಗಿಗೆ. ಅದೆಷ್ಟೋ ನೃತ್ಯ ಸ್ಪರ್ಧೆಗಳಿಗೆ ಭಾಗವಹಿಸಿ ಸಾಕಷ್ಟು ಬಹುಮಾನಗಳನ್ನು ಗೆದ್ದು ತಂದಿದ್ದಳು. ಪ್ರತಿದಿನ ತನ್ನ ಡ್ಯಾನ್ಸ್ ಕ್ಲಾಸಿಗೆ ಹೋಗದೆ ದಿನ ಕಳೆಯುವುದಿಲ್ಲ ಅವಳಿಗೆ. ಕ್ಲಾಸಿನಿಂದ ಬಂದವಳು ಸ್ನಾನ ಮುಗಿಸಿ ತನ್ನ ಕೋಣೆಗೆ ಬಂದಾಗ ಅಲ್ಲಿ ಸಿಗದ ತನ್ನ ಬಟ್ಟೆಗಳಿಗೆ ತಡಕಾಡಿದಳು. ರಾಶಿ ಬಟ್ಟೆಗಳಲ್ಲಿ ಅವಳು ಕೇಳಿದ್ದನ್ನು ಹುಡುಕಿಕೊಡುವುದು ವನಿತಾ. ಈಗ ಅವಳಿರಲಿಲ್ಲವಲ್ಲ, ಹಾಗಾಗಿ ಆ ಕೆಲಸ ಈಗ ಭಾಗ್ಯರವರದ್ದು. ಇಷ್ಟೊಂದು ಬಟ್ಟೆ ಇದೆ, ಇದರಲ್ಲೇ ಯಾವುದಾದ್ರೂ ಒಂದನ್ನು ಹಾಕ್ಕೋಬಾರ್ದಾ ಜಾನು? ಅವಳ ರಾಶಿಯ ಬಟ್ಟೆಗಳನ್ನು ನೋಡುತ್ತ ಅವಳು ಕೇಳಿದ್ದ ಕಪ್ಪು ಬಣ್ಣದ ಶಾರ್ಟ್ ಟಾಪ್ ಹುಡುಕುತ್ತ ಎಂದರು. ನೋ ಮಮ್ಮ, ಸಂಜೆ ನನ್ನ ಫ್ರೆಂಡ್ ಪಾರ್ಟಿ ಕೊಡಿಸ್ತಿದ್ದಾಳೆ. ಸೊ ಪಾರ್ಟಿಗೆ ನಾನು ಅದೇ ಡ್ರೆಸ್ ಹಾಕ್ಕೊಂಡು ಹೋಗಬೇಕು. ಬ್ಲ್ಯಾಕ್ ಡ್ರೆಸ್ ಹಾಕ್ಕೊಂಡು ಬರಬೇಕು ಅಂತ ಮಾತಾಡ್ಕೊಂಡಿದ್ದೀವಿ ಎಲ್ಲರೂ ಎಂದವಳು ಬಾತ್ರೋಬ್ ತೊಟ್ಟು ಕನ್ನಡಿಯ ಮುಂದೆ ನಿಂತು ಡ್ರೈಯರ್ನಿಂದ ತನ್ನ ಒದ್ದೆ ಕೂದಲನ್ನು ಒಣಗಿಸುತ್ತಿದ್ದಳು. ಅಬ್ಬಾ, ನನಗೆ ಸುಸ್ತಾಗುತ್ತೆ ನಿನ್ನ ಬಟ್ಟೆನೆಲ್ಲ ನೋಡ್ತಿದ್ರೆ. ವನಿತಾ ಇದ್ದಿದ್ರೆ ಥಟ್ ಅಂತ ಹುಡುಕಿಕೊಡೋಳು. ನಾನು ಬಂದೆ ಅಕ್ಕ, ಹೇಳಿ ಏನು ಬೇಕಿತ್ತು ನಿಮಗೆ ಎಂದಳು ವನಿತಾ ಕಬೋರ್ಡಿನ ಬಳಿ ಬಂದು. ಬಂದೇನು ವನಿತಾ, ನೀನೇ ಸರಿ ಇವಳ ಕೆಲಸಕ್ಕೆ ಎಂದ ಸೌಭಾಗ್ಯರವರು ಮಂಚದಲ್ಲಿ ಕುಳಿತರು ಬಟ್ಟೆ ಹುಡುಕುವ ಕೆಲಸ ಸಾಕೆನ್ನಿಸಿ. ಜಾಹ್ನವಿ ತನಗೆ ಬೇಕಿದ್ದ ಬಟ್ಟೆ ಯಾವುದೆಂದು ಹೇಳಿದಳು. ವನಿತಾ ತೆರೆದಿದ್ದ ಕಬೋರ್ಡ್ ಬಿಟ್ಟು ಪಕ್ಕದ ಕಬೋರ್ಡಿನಲ್ಲಿ ಅವಳು ಕೇಳಿದ್ದ ಡ್ರೆಸ್ ತೆಗೆದುಕೊಟ್ಟಳು. ನೋಡು ಮಮ್ಮ, ಎಷ್ಟು ಬೇಗ ಹುಡುಕಿಕೊಟ್ಲು ಅವಳು ಎಂದಳು ಜಾಹ್ನವಿ ಭಾಗ್ಯರವರತ್ತ ತಿರುಗಿ. ಪ್ರತಿದಿನ ಅವಳೇ ನಿನ್ನ ಎಲ್ಲ ಕೆಲಸ ನೋಡ್ಕೊಳ್ಳೋದು, ಅದಕ್ಕೆ ಅವಳಿಗೆ ಗೊತ್ತಿದೆ ಎಂದರು. ಜಾಹ್ನವಿ ಮಾತನಾಡದೆ ಕನ್ನಡಿಯಲ್ಲಿ ತನ್ನಂದ ನೋಡಿಕೊಳ್ಳುತ್ತಿದ್ದಳು. ಮದುವೆ ಆದಮೇಲೆ ಇವಳನ್ನು ಗಂಡನ ಮನೆಗೂ ಕರ್ಕೊಂಡು ಹೋಗ್ತೀಯೇನು ಮಾತಿಗೆ ಕೇಳಿದರು.
ನಾನು ಮದುವೆ ಆದಮೇಲೆ ಗಂಡನ ಮನೆಗೆ ಹೋಗೋದಿಲ್ಲ ಮಮ್ಮ. ಗಂಡನ್ನೇ ಈಗ ಮನೆಗೆ ಕರ್ಕೊಂಡು ಬರ್ತೀನಿ. ನಿಮ್ಮನ್ನು ಬಿಟ್ಟು ನಾನು ಎಲ್ಲಿಗೂ ಹೋಗೋದಿಲ್ಲ. ಮದುವೆಯ ವಿಷಯ ಬಂದಾಗ ಯಾವಾಗಲೂ ಹೇಳುವ ಮಾತನ್ನೇ ಹೇಳಿದಳು. ಹೀಗೆ ನೀನು ಹೇಳ್ದಾಗೆ ಆಗಬೇಕಲ್ಲ ಎಲ್ಲಾನು ಎಂದು ಮೇಲೆದ್ದ ಭಾಗ್ಯರವರು ವನಿತಾಳ ಜೊತೆ ಹೊರನಡೆದರು. ಇವಳು ತಯಾರಾಗುವಲ್ಲಿ ತೊಡಗಿದಳು. ಸಿದ್ಧಾರ್ಥ್ ಮಧ್ಯಮ ವರ್ಗದ ಸಾಮಾನ್ಯ ಹುಡುಗ. ಅವನ ಜೀವನದಲ್ಲಿ ಬಂದಿದ್ದು ಇಬ್ಬರು ಹುಡುಗಿಯರು, ಕುಮುದಾ ಮತ್ತು ಜಾಹ್ನವಿ. ಈ ಮೂವರಲ್ಲಿ ಯಾರು ಯಾರ ಬಾಳಿಗೆ ತಂಗಾಳಿಯಾಗುವರೋ ಅಥವಾ ಯಾರು ಯಾರ ಬಾಳಲ್ಲಿ ಬಿರುಗಾಳಿಯಾಗಿ ಬೀಸುವರೋ? ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.